ಕರುಣೆ ಕಾಂತ ಓರ ರಂಗಿಂದಲವರು
ಮಾತ ನೋಡಿ ಏನು ಸಿಕ್ಕಿಲ್ಲ. ಹುಡುಗರು ಹೇಳೋದಲ್ಲ
ಧಿಮಿತಗ
ಆಹೇ ಕಾಂತ, ನಮಗೆ ಬಂದ ಸಂಕಟಗಳನ್ನು ಶ್ರೀ ಗುರು ಮಹಾಮಹಿಮನಾದ ಅಮರಲಿಂಗನೇ ಪರಿಹರಿಸಬೇಕು. ದಾರು ಮಾಡು ತಕ್ಕದ್ದೇನಿದೆ ಕಾಂತ ಗುಣವಂತ.
ಚಾಯ್ಸ್ಗ
ತೋಲಕ
ನೀವು ಮಂದಿರದೊಳಿರುವಂಥವರಾಗಿರಿ. ನಾನು ಜಾಗೃತಿಯಿಂದ ಹೋಗಿ ಆ ಬಂಡ ದೈತ್ಯರ ಸಂಹಾರ ಮಾಡಿ ಬರುತ್ತೇನೆ.
ತೈದತ್ತ ತತ್ತಿಮಿದಗ ಲ ತಯಧೋದ್ ಓತಂಚ ಕೇಳೆ ಪಾಮೀನಿಯಳೆ ಕೇಳೆ ಕಾಮಧೇನಿನ ಸುಖವು ಧಾಮದ ತಂಗಾಯಿತೆ
ರಾಮ ದೈತರ ಪಾಡೆ ಆಶೆಯಿಂದ ಗಾಯಿತೆ. ಆ ಆಹೇ ದೂತಿ ಮಣಿ ಹೇಳಿ ಅವನು ಕೇಳುವಂತ ಆಯ್ಕೆ ಆಗು.
ಕಾಮ ಚಿಂತಾಮಣಿಯ ಪರುಷ ಈ ಮಹಾಸಪ್ತದ ಸುರಭುಜ
ಮಣಿಯ ಪರಿ ಆಹೇ ದೂತಿ ಮಣಿ ಹೇಳುವನು ಕೇಳುವಂತ ಆಯ್ಕೆ ಆಗು.
ರಮಣೀಯ ಕಾಮೃತ ಕೂಪವಿ ರಮಣೀಯ ಕಾಮೃತ ರಾಮ ಸಂಪದ ಸರ್ವ ಈಗಲೇ. ಆ ಧಿಮಿದ ಧಿಮಿ
ಹಾ ಹೇ ನಾರಿಮಣಿಯಾದ ಭದ್ರಾಂಗಿರಿ, ನಮ್ಮ ಪುಣ್ಯ ಪ್ರಭಾವದಿಂದ ದೊರೆತ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಐರಾವತ ಸಕಲ ಸಂಪತ್ತನ್ನು ಸೂರ್ಯ ಮಾಡಲು ದಾವರಕ್ಕಸರು ಬಂದಿಯರ್ ಸಖಿ ಚಂದ್ರಮುಖಿ.
ಹಾಗೆ ಅಮ್ಮ ಸಚಿದೇವಿ, ಈ ಪರಮಾತ್ಮ ದೈವ ನಮ್ಮ ಮೇಲೆ ಇರಲಿಕ್ಕಾಗಿ ಈ ಪರವಸ್ತುಗಳನ್ನು ನಾಶ ಆಗಬಾರದಮ್ಮ ಜನನಿ ಕಲವಂಶ ಗಾಮಿನಿ.
ಮಣಿಯೇ, ನಾನೊಂದು ಮಾತು ಹೇಳುವನು, ಚೆನ್ನಾಗಿ ಕೇಳುವಂತಾಕಿಯಾಗು.
ಹಾಗೆ ಅಮ್ಮ ರಂಭಾದೇವಿ, ಅದೇನೂರು ಚೆನ್ನಾಗಿ ಹೇಳುವಂತೆ ಕಾಗು.
ಹಾಗಾದರೆ ಕೇಳುವಂತಾಕಿಯಾಗು.
ಪಂಥಾದಿರಕ್ಕಸರು ಪಂಥಾದಿರಕ್ಕಸರು ಇಂದು ಬಿಲ್ಬಾಣದಿ ನಿಂತೆ ಹರೇಳೆ ಮೋದದಿ ಭಾಗದೊಳು ಸಖಿಯೇ ಇದಕ್ಕೆಂದು ಪಾಯವು ಬೇಳೆ. ಆ
ಇದು ಅಲ್ಲದೆ ಹೇಳುವನು, ಚೆನ್ನಾಗಿ ಕೇಳುವಂತಾಕಿಯಾಗು.
ರಂಭಾದೇವಿ ಚೆನ್ನಾಗಿ ಹೇಳುವಂತೆ ಕಾಗು.
ತಂದು ಇದು ಏಕಾಂತನಿಗದು ಎಂದು ಕಾಲದಿ ಕಾಡೆ ನಮಮ.
ನಿಂಗೆ ಇದು ಅಲ್ಲದೆ ಹೇಳುವನು, ಚೆನ್ನಾಗಿ ಕೇಳುವಂತಾಕಿಯಾಗು.
ಹಾಗೆ ಅಮ್ಮ ದೇವಿ ಚೆನ್ನಾಗಿ ಹೇಳುವಂತೆ ಕಾಗು.
ಎಂದು ಇದು ಏಕಾಂತನಿಗೆ ಸುಖ, ಇಂದು ಇದು ಏಕಾಂತನಿಗೆ ಎಂತು ಕಾಲದಿ ಕಾಣೆ ನಮ್ಮಮ್ಮ. ಆ
ಇದು ಅಲ್ಲದೆ ಹೇಳುವನು, ಚೆನ್ನಾಗಿ ಕೇಳುವಂತಾಕಿಯಾಗು.
ರಂಭಾದೇವಿ ಚೆನ್ನಾಗಿ ಹೇಳುವಂತೆ ಕಾಗು.
ಸರ ಪರ ಕುಡ್ಸದಕ
ಹಾಗೆ ಅಮ್ಮ ರಂಭಾದೇವಿ, ಈ ಶಾಂಭವ ದಯವಿದ್ದರೆ ಬಂದ ದುರಿತಗಳು ಪರಿಹಾರ ಆಗಬಹುದು. ಚಿಂತಿಸಬೇಡಮ್ಮ ತಾಯಿ, ಸೌಖ್ಯ ಪರದಾಯಿ.
ಹಾ ಹೇ ದೂತಿಮಣಿ, ಇದು ಅಲ್ಲದೆ ಮತ್ತೆ ಹೇಳಿವನು ಚೆನ್ನಾಗಿ ಕೇಳುವಂತ ಆಯ್ಕೆ ಆಗು.
ಹಾಗೆ ಅಮ್ಮ ಸಚಿದೇವಿ, ಅದಿದು ಏನಿರೋದು ಚೆನ್ನಾಗಿ ಹೇಳುವಂತೆ ಕಾಗು.
ಹಾಗಾದರೆ ಹೇಳಿವನು ಕೇಳುವಂತ ಆಯ್ಕೆ ಆಗು.
ಪಂಥಾದಿರಾಕಸರ್
ಪಂತಾದಿ ರಾಕ್ಷಸರ
ದೂತಿಯೇ ಹಿಂದಕ್ಕೆ ಮಹಿಷಾನು ಬಂದು ಬಂಧನಗೈದಾನೆ ನಮ್ಮನು ಸೇರೆ ಬಂದೇ
ಬಂದು ಹೇಳುವನು ಕೇಳುವಂತ ಆಯ್ಕೆ ಆಗು.
ಹಾಗೆ ಅಮ್ಮ ಸಸಿದೇವಿ ಚೆನ್ನಾಗಿ ಹೇಳುವಂತೆ ಕಾಗು.
ಬಂಧು ಜತಪುರ ಚಂದ್ರೇಂದ್ರನ ಹತ್ತದ ರಾಣಿ ಪಾರ್ವತಿ ಬಂದು ಆ ದಿನವೇ ಮದಾಂಧ ರಾಕ್ಷಸ, ಆ ದಿನವೇ ಮದಾಂಧ ನೊಂದು ಕ್ಷಣದಲ್ಲಿ ನೀಗಿದಳು ದೇವಿ.
ಅರದಾದರೆ
ಆ
ಹೇಳುವನು ಕೇಳುವಂತ ಆಯ್ಕೆ ಆಗು.
ಹಾಗೆ ಚೆನ್ನಾಗಿ ಹೇಳುವಂತೆ ಕಾವು.
ಹಾ ಹೇ ದೂತಿಮಣಿಯೇ, ಹಿಂದಕ್ಕೆ ಮಧುಕೈಟರೆಂಬ ಮಹಿಷಾಸುರರೆಂಬ ಕ್ರೂರಧನುಜರು ನಮ್ಮನ್ನು ಪರಿಪರಿಯಿಂದ ಗೋಳಾಡಿಸಿದರು. ಕಾಂತ ನಮ್ಮ ಸೆರೆಮನೆಯಲ್ಲಿಟ್ಟರು. ನಮ್ಮ ಕಷ್ಟವನ್ನು ನೋಡಲಾದರೆ ಅಂಬಾ ಮಹೇಶ್ವರಿಯ ಬಂದು ಆ ದುರುಳರನ್ನು ಸಂವರಿಸಿ ನಮ್ಮನ್ನು ರಕ್ಷಿಸಿದಳು. ನೋ, ಈಗ ನಮ್ಮನ್ನು ರಕ್ಷಿಸುವರು ಯಾರು? ದೂತೆ, ಇದಕ್ಕೆ ಮುಂದೇನು ಗತಿ?
ಪದ ಪದ ಬಂತು, ಪದ ಬಂತು. ಇಂದು ವದನೆಯ ಚಂದಾದಿ ಕೇಳೆ ವಂದಿಸಿ ಪೇಳುವನ. ಇಂದು ವದನಿಯ ಚಂದಾದಿ ಕೇಳೆ ವಂದಿಸಿ ಪೇಳುವನ. ಬಂಧನ ಕಳೆಯುವ ಇಂದ್ರ ದೇವೇಂದ್ರನು ಅಲ್ಲಿ ತೆಲ್ಲಿಗಿಲ್ಲಿ ಬಡಬಡಗರ್ರಿ.
ಸತಿ
ಬಂಧನ ಕಳೆಯುವ ಇಂದ್ರ ದೇವೇಂದ್ರನು ಭೂತಳದೊಳು ಈಡಾರು ಭಾಮಿನಿ. ಭೂತಳದೊಳು ಈಡಾರು ಭಾಮಿನಿ. ಇಂದು ವದನಿಯ ಚಂದಾದಿ ಕೇಳೆ ವಂದಿಸಿ ಪೇಳುವನ.
ಹಾಗೆ ಅಮ್ಮ ಈ ಮೂಢದಾನವರು ಮಾಡುವಂತ ಅದ್ಭುತ ಆಕಾರವನ್ನ ವಜ್ರತರನಾದ ದೇವೇಂದ್ರ ಮಹಾರಾಜನು ನಾಶಗೊಳಿಸುವೆನು.
ಸ್ವಲ್ಪ ಕೊಡು, ಸ್ವಲ್ಪ
ನೀವೇನು ಚಿಂತಿಸದೆ ಸಂತೋಷದಿಂದ ಇರುವಂತರ ಇರಿ ತಾಯಿರ ತಾಯಿಗಳಿರ.
ನೀನು ಆಡಿದ ನುಡಿಗಳೆಲ್ಲ ನಿಜವೇ ಸರಿ, ಪರಂತು ಇಂಥ ನಿಷ್ಕರುಣೆಗಳಾದ ದೈತ್ಯ ಆದಮರ ಕೈಲಿ ಸಿಕ್ಕ ಒದೆಪೆಟ್ಟು ನಾಂಬಲ್ಲೆನು.
ಬಂತು ಸದ್ಯ. ಅಲ್ಲಿ ಯಾರಿಗನ್ ಕೊಡು ಕೊಡು ಕೊಡು. ಒಂದು ಅಲ್ಲಂದ್ರೆ ಒಂದು ಉಳಿವಲ್ವು, ಚಾ ಉಳಿವಲ್ವು, ನೀರು ಉಳಿವಲ್ವು, ಸಂ ತಂಪು ಸಬ್ಬು ಉಳಿವಲ್ದು.
ಈಗ ಅದೇ ಪ್ರಸಂಗ ಬಂದೊದಗಿದೆಯಮ್ಮ ಸಖಿ ರಾಜೇಂದ್ರ ಮುಖಿ.
ಇದಲ್ಲದೆ ಮತ್ತೆ ಹೇಳ್ತೀನಿ, ಚೆನ್ನಾಗಿ ಕೇಳುವಂತೆ ಕಾಗು.
ಭಾವಜ ಸತಿಯೇ ರೂಪಿಸ ಭಾವಿಯೇ, ಭಾವಜ ಸತಿಯೇ ರೂಪಿಸ ಭಾವಿಯೇ, ಸುರದೇವಿಯ ನೇನಾ.
ಏ ವೃಂದ
ಸುರದೇವಿಯ ನೇನಾ. ಇಂದು ವದನಿಯ ಚಂದಾದಿ ಕೇಳೆ ವಂದಿಸಿ ಪೇಳುವೆನಾ.
ಹಾಗೆ ಅಮ್ಮ ಕೇಳಿ ಎನ್ನ ಮನದೋಳು ತಳಮಳಗೊಳ್ಳುತ್ತದೆ. ಬಂದೀಸು ಅನುಭಕ್ಷ ಅಲ್ಲದೆ ದೇವಬಲ ತಪ್ಪು ಮನ ಒಲ್ಲೆನೆಂದರೆ ಬಿಡೋದು.
ಏನು ಕಡ್ರ ಪಡ್ರ ಕಡ್ರ ಪಡ್ರ ಮಾಡುತ್ತ ನೋಡು.
ದೇವಬಲ ತಪ್ಪು ಸರಮ್ಮ ತಾಯಿ ಸೌಖ್ಯ ಪ್ರದಾಯಿ.
ಮಾನ ಕಳೆದುಕೊಳ್ಳುವುದಕ್ಕಿಂತ ಪ್ರಾಣ ನೀಗುವುದೇ ಲೇಸು. ಆದ ಕಾರಣ ಆ ದುರುಳ ದಾನವರಿಂದ ಮುಂದೇನು ಕೇಡು ಸಂಭವಿಸುವೋ ಏನು ತಿಳಿಯದಮ್ಮ ದೂತೆ, ಇದಕ್ಕೇನು ವಿಧಿ?
ನಿಸುಂ ಬೆಲೆದನ
ಆ.
ಪದ ಬಂತು.
ಇಲ್ಲ ಮತ್ತೆ ಹೇಳ್ತೀನಿ, ಚೆನ್ನಾಗಿ ಕೇಳುವಂತೆ ಆಗು.
ಕರಿ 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 ಬಾ ಅಂತ ಮ್ಯಾಕ್ಯಾರ ಮ್ಯಾಕ್ಯಾರ
ಧರೆಯೊಳು ಮೆರೆಯುವ ಬಂದು ಶತಾಪುರ, ಧರೆಯೊಳು ಮೆರೆಯುವ ಬಂದು ಶತಾಪುರ, ಶ್ರೀ ಶಂಕರೇಂದ್ರನ ಶ್ರೀ ಶಂಕರೇಂದ್ರನ ಇಂದು ವದನಿಯ ಚೆನ್ನಾಗಿ ಕೇಳೆ ವಂದಿಸಿ ಪೇಳುವನ.
ಸರೈ
ಹಾಗೆ ಅಮ್ಮ, ನೀವು ಪ್ರಾಣ ಹತ್ಯೆ ಮಾಡಿಕೊಂಡರೆ ಮಹಾದೋಷ ಬರುವುದು. ನಮ್ಮ ಕಷ್ಟಗಳನ್ನು ನೋಡಿ ಆ ಅಂಬರೇಶ್ವರನು ಸುಮ್ಮನಿರುವನೇನಮ್ಮ? ಶಿವ ಧ್ಯಾನನ ಮಾಡುತ್ತಾ ಕಾಲ ಕಳೆಯಬೇಕಮ್ಮ ತಾಯಿ ಸೌಖ್ಯ ಪ್ರದಾಯಿ.
ಅದು ಹಿಂದಿನ ತುಂಡತ್ತದೆ, ಇಲ್ಲಿ ಬುಡಕ ಹಿಂದಿನ ತುಂಡತ್ತದ.
ಹಲೋ.
ಪದ ಬಂದಾಗ ಚಾ ತರ್ತಾವ.
ಇದೇ ಏನು ಆ ಬಂಡ ದೇವೇಂದ್ರನ ಅಮರಾವತಿ ಪಟ್ಟಣ. ರಥವಂ ಇಲ್ಲಿಯೇ ನಿಲ್ಲಿಸಿ ಎಲೈ ಅನುಜನಾದ ನಿಶುಂಭಾಸೂರನೇ, ಏನಿದು ಐಶ್ವರ್ಯವಾದ ಅಮರಾವತಿ ಪಟ್ಟಣ. ಅಬಾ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  ಎಲ ಅನುಜ, ಎತ್ತ ನೋಡಿದತ್ತ ಚಿತ್ರ ವಿಚಿತ್ರದಿಂದ ಹೊಳೆಯುವ ವಜ್ರ ವೈಡೂರ್ಯ ನೀಲಿ ಗೋಮೇಧಿಕ ಪುಷ್ಯರಾಗ ಮರಕತ್ ಮಾಣಿಕ್ಯದಿಂದ ಪ್ರಜ್ವಲಿಸುವ ಸಾಲು ಮಂಟಪಗಳನ್ನು ನೋಡುವಂತವನಾಗು. ಎಲಾ ಅನುಜ, ಇತ್ತ ನೋಡು, ಅತ್ಯಧಿಕ ನೂತನವಾಗಿ ಶಿಲ್ಪಿಗಳಿಂದ ಕೆತ್ತಲ್ಪಟ್ಟ ಹುಲಿಯ ಮುಖದ ಹೊಗತಿಯ ಮೇಲೆ ರಾಷ್ಟ್ರೀಕರವನ್ನು ನೋಡುವಂತವನಾಗು. ಇವನ ಕಡು ತೊಡಗರವನ್ನು ನೋಡಲು ಪೊಡವಿ ಪೊತ್ತ ಹಾದಿ ಶೇಷನಿಗೆ ಹಸಾದಳವಾಗಿರುವುದು. ಮತ್ತು ಎತ್ತ ನೋಡಿದತ್ತ ತಿಳಿ ನೀರಿನಿಂದ ತುಂಬಿದ ಕೆರೆ ಸರೋವರಗಳು. ಆಹಾ ಎಲ ಅನುಜ, ಸುವಾಸನೆಯನ್ನು ಬೀರುವ ಮಲ್ಲಿಗೆ ಪಾರಿಜಾತ ಶಾವಂತಿಗೆ ಕೇದಿಗೆ ಮುಂತಾದ ಪುಷ್ಪಗಳ ಸಮುದಾಯದಲ್ಲಿ ಮಧುರ ಮಾಧುರ್ಯವನ್ನು ತುಂಬಿ ಸ್ವೀಕರಿಸುವುದಕ್ಕೋಸ್ಕರ ಗುಯ್ ಎಂದು ಟೇಂಕರಿಸುವ ಭ್ರಮರಗಳನ್ನು ನೋಡುವಂತವನಾಗು. ರತ್ನಕಾಂತಿಯಿಂದ ಶೋಭಿಸುವ ಸಿರಿಬೆಟ್ಟಗಳು, ಅಲ್ಲಲ್ಲಿ ತುಂಬಿ ಹರಿಯುವ ಹಂಸಗಳಾಡುವ ಸರೋವರಗಳು, ಸುವಾಸನೆಯನ್ನು ಬೀರುವ ಮಲ್ಲಿಗೆ ಪಾರಿಜಾತ ಶಾವಂತಿಗೆ ಕೇದಿಗೆ ಉದ್ಯಾನವನಗಳ ಸಂಭ್ರಮದ ಅಂಬರಕ್ಕೆ ಸಮಾನವಾಗಿ ಬೆಳೆದು ನಿಂತಿರುವ ತೆಂಗು ನಿಂಬೆ ದಾಳಿಂಬರಿ ದ್ರಾಕ್ಷಿ ಹುತ್ತುತ್ತಿ ಕಿತ್ತಳೆ ಮಾವು ಮುಂತಾದ ಫಲಗಳುಳ್ಳ ವನಗಳನ್ನು ನೋಡು. ಎಲ ಅನುಜ, ಆ ವನದಲ್ಲಿ ನೋಡು, ರುದ್ರಾಕ್ಷಿ ಭದ್ರಾಕ್ಷಿ ಜಂಬು ಜಬೀರ ಕಪಿಬಿಲ್ವ ಇವುಗಳಿಗೆ ದೃಷ್ಟಿಯನ್ನು ಕೊಡು, ಮುಂದಕ್ಕೆ ನೋಡು.
ತೈದತ್ತ ಏನೋ ಸುಂದರವಾಗಿ, ಏನೋ ಸುಂದರವಾಗಿ ಕಾಣುವುದೋ ಈ ಪುರವೋ.
ಕಾಣುವುದೋ ಈ ಪುರವೋ? ಮಲ್ಲಿಗೆ ಜಾಜೀವನದೊಳು ಈಗ ಆ ಹೇ ಸಾರಥಿ ಆಯ ಸೇವಕರೇ ದಯಲೋ.
ಈ ಇಂದ್ರನ ಪುರವು ಚಂದ್ರಕಾಂತಿ ರೀತಿಯ ನೀಲದ ಗೋಡೆಗಳು, ಹವಳ ಮುತ್ತುಗಳಿಂದ ಕೆತ್ತಲ್ಪಟ್ಟ ಗುಡಿ ಗೋಪುರಗಳು, ಕಸ್ತೂರಿ ಕರ್ಪೂರ ಅಗುರ ಚಂದನ ಕುಂಕುಮಗಳಿಂದ ಲೇಪಿಸಿ ಕೈದು ಬಟ್ಟಿಗೆಗಳಿಂದ ಅಲಂಕರಿಸಿ ನವರತ್ನ ಕಾಂತಿಯಿಂದ ವಿರಾಜಿಸುವ ಸಕಲ ಐಶ್ವರ್ಯದಿಂದ ಕೂಡಿದ ಇವನ ಶೃಂಗಾರ ಇಷ್ಟಿರಬೇಕಾದರೆ ಇವನೆಷ್ಟು ಪುಣ್ಯಶಾಲಿಯಾಗಿರಬಹುದು. ಜಾಗ್ರತೆಯಿಂದ ಬಂಡ ದೇವೇಂದ್ರನ್ ಶೆರೆ ಹಿಡಿದು ಅವನ ಸಕಲ ಐಶ್ವರ್ಯವನ್ನು ಎನ್ನ ಸ್ವಾಧೀನ ಮಾಡಿಕೊಳ್ಳುವೆ. ಅಮರಾವತಿ ಪಟ್ಟಣಕ್ಕೆ ಶೋಂಬ ಮಹಾರಾಜನೇ ಅಧ್ಯಕ್ಷನೆಂದು.